Hi friends, welcome to my channel. ಇವತ್ತು ನಾನು ಒಂದು ಹೊಸ ಬಿಸ್ನೆಸ್ ಐಡಿಯಾನ ನಿಮ್ಮ ಮುಂದೆ ತಂದಿದ್ದೀನಿ. ಇದು ನೋಡಿ, ಸಾರಿ ಫಾಲ್ಸು. ನಾನು ಹುಬ್ಬಳ್ಳಿಗೆ ಹೋಲ್ಸೇಲ್ ಮಾರ್ಕೆಟಿಗೆ ಹೋಗಿ ತಗೊಂಡು ಬಂದಿದ್ದೀನಿ. ಇದನ್ನು ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ ಅಲ್ಲಿ. ಹೋಲ್ಸೇಲ್ ಶಾಪ್, ತುಂಬ ಹೋಲ್ಸೇಲ್ ಶಾಪ್ ಇದೆ ಅಲ್ಲಿ. ಹೋಲ್ಸೇಲ್ ರೇಟಲ್ಲಿ ಫಾಲ್ಸ್ಗಳು ಸಿಗುತ್ತವೆ. ಇದನ್ನು ನಾನು ತಗೊಂಡು ಬಂದಿದ್ದೀನಿ. ಅಲ್ಲಿ ಹಂಗೆ ಶಾಪ್ ವಿಡಿಯೋ ಮಾಡಬೇಕಂತ ಇದ್ದೆ, ಆದರೆ ನನಗೆ ಟೈಮ್ ಸಿಗದೇ ಇರುವ ಕಾರಣ ವಿಡಿಯೋ ಮಾಡೋದಕ್ಕಾಗಿಲ್ಲ. ಅಲ್ಲಿ ಹೋದಾಗ ಇದು ಫಾಲ್ಸ್ ಎಲ್ಲ ಆರಿಸ್ಕೊಂಡು, ಎಲ್ಲ ಕಲರ್ಸ್ ಎಲ್ಲ ನೋಡಿಕೊಂಡು, ಎಲ್ಲ ಮಾಡಿಕೊಂಡು ತರಬೇಕಾಗತ್ತೆ. ಹೀಗಾಗಿ ನನಗೆ ಟೈಮೇ ಸಿಗಲಿಲ್ಲ ಶಾಪ್ ವಿಡಿಯೋ ಮಾಡಲಿಕ್ಕೆ, ಹೀಗಾಗಿ ಮಾಡಲಿಲ್ಲ. ಅಲ್ಲಿ ಹುಬ್ಳಿಗೆ ಹೋಗಿ ದುರ್ಗದ ಬೈಲು ಹೋದರೆ ಅಲ್ಲೆಲ್ಲ ಹೋಲ್ಸೇಲ್ ಮಾರ್ಕೆಟ್, ಪ್ರತಿಯೊಂದು ವಸ್ತುನೂ ಅಲ್ಲಿ ಸಿಗತ್ತೆ. ಬಟ್ಟೆಯಿಂದ ಹಿಡಿದು ಪ್ರತಿಯೊಂದು ವಸ್ತುನೂ ಸಿಗುತ್ತಲ್ಲಿ. ಅಲ್ಲಿಂದ ನೀವು ತಂದು ಈ ರೀತಿ ಮನೆಯಲ್ಲಿ ಬಿಸ್ನೆಸ್ಸನ್ನು ಶುರು ಮಾಡಬಹುದು. ಇದು ನೋಡಿ, ಇದು ಫಾಲ್ಸ್ ಎಲ್ಲ ತೊಗೊಂಬಂದೀನಿ. ಒಂದು ಏನಿಲ್ಲ ಅಂದರೂ ಒಂದು ಸುಮಾರು 300 ಫಾಲ್ಸ್ ತಂದಿದ್ದೀನಿ. ಆಮೇಲೆ ಲೈನಿಂಗು ತಂದಿದ್ದೀನಿ. ಇದು ನೋಡಿ, ಈ ಥರ ಎಲ್ಲ ಕಲರ್ಸ್ ನೋಡಿಕೊಂಡು ನೀವು ತರಬೇಕಾಗತ್ತೆ. ನೀವು ಬರೀ ಒಂದೇ ಸೇಮ್ ಕಲರು ತಂದರೆ ಆಗಲ್ಲ. ಯಾಕಂದರೆ ಎಲ್ಲ ಈಗ ಬರೋ ಸೀರೆ ಎಲ್ಲ ಬೇರೆ ಬೇರೆ ಕಲರ್ ಇರುತ್ತಲ್ಲ, ಹೀಗಾಗಿ ನೀವು ಎಲ್ಲ ಕಲರ್ನು ನೋಡಿ ತರಬೇಕಾಗತ್ತೆ. ಪ್ರತಿಯೊಂದು ಕಲರ್ನು ಲೈಟು ಡಾರ್ಕು, ಅದರಲ್ಲಿ ಸ್ವಲ್ಪ ಸ್ವಲ್ಪದಲ್ಲಿ ಇದು ಇರುತ್ತೆ, ಫರಕ್ಕಿರುತ್ತೆ ಕಲರು. ಎಲ್ಲ ನೋಡಿಕೊಂಡು ಪ್ರತಿಯೊಂದು ಕಲರ್ನು ನೀವು ಆರಿಸ್ಕೊಂಡು ತರಬೇಕಾಗತ್ತೆ. ಬರೀ ನಿಮ್ಮ ಮನಸ್ಸಿಗೆ ಬಂದಿದ್ದೆಲ್ಲ ಒಂದೇ ಕಲರ್ ತೊಗೊಂಬಂದರೆ ಸೇಲ್ ಆಗಲ್ಲ. ಯಾಕಂದರೆ ಅವ್ರಿಗೆ ಕಸ್ಟಮರ್ ಬಂದರೆ ಪ್ರತಿಯೊಂದು ಕಲರ್ನು ನಮ್ಮ ಹತ್ರ ಇರಬೇಕಾಗತ್ತೆ. ಹಾಗಂದಾಗ ಮಾತ್ರ ನಮ್ಮ ಬಿಸ್ನೆಸ್ಸು ಸರಿಯಾಗತ್ತೆ. ಸಾರಿ, ನೋಡಿ, ಈಗ ಪ್ರತಿಯೊಂದು ಕಲರಲ್ಲೂ ನಾನು ಲೈಟು, ಡಾರ್ಕು ಮತ್ತು ಅದರಲ್ಲಿ ಸ್ವಲ್ಪ ಡಾರ್ಕು, ಈ ಥರ ಕಲರೆಲ್ಲ ಆರಿಸ್ಕೊಂಡು ಎಲ್ಲ ಕಲರ್ನು ತೊಗೊಂಡು ಬಂದಿದ್ದೀನಿ. ಈಗ ನಾನು ಬಿಸ್ನೆಸ್ಸನ್ನು ಶುರು ಮಾಡಬೇಕಂತ ತಂದಿದ್ದೀನಿ. ಈಗ ಒಂದು ಬೋರ್ಡನ್ನು ನಾನು ಹಾಕಬೇಕು.
ಬೋರ್ಡೆಲ್ಲ ಹಾಕಿದರೆ ಜನ ಬರ್ತಾರೆ. ಯಾಕಂದರೆ ಇಲ್ಲಿ ನಮ್ಮ ಏರಿಯಾದಲ್ಲಿ ಸುಮಾರು ಪಿಕೋ ಫಾಲ್ಸ್ ಮಾಡೋ ಜನ ಸುಮಾರಿದ್ದಾರೆ. ಅವರೆಲ್ಲ ಮಾರ್ಕೆಟಿಗೆ ಹೋಗೇ ತರಬೇಕಾಗತ್ತೆ. ಪಿಕೋ ಫಾಲೆಲ್ಲ, ಫಾಲು ಲೈನಿಂಗು ಎಲ್ಲ ಮಾರ್ಕೆಟಿಗೆ ಹೋಗೇ ತರಬೇಕಾಗತ್ತೆ. ಅಂಥವರು ಇಲ್ಲೇ ಹತ್ತಿರ ಸಿಗುತ್ತೆ ಅಂದರೆ ತಗೋತಾರೆ. ಮತ್ತು ಏನಂದರೆ ನಾವು ಮಾರ್ಕೆಟ್ ರೇಟನ್ನೇ ಇಡಬೇಕಾಗತ್ತೆ. 1 ರೂಪಾಯಿನೂ ಇಲ್ಲಿ ಹೆಚ್ಚಿಗೆ ಇಡೋ ಹಾಗಿಲ್ಲ. ಹೆಚ್ಚಿಗೆ ಇಟ್ಟರೆ ಯಾರೂ ಕಸ್ಟಮರ್ ಒಯ್ಯೋದಕ್ಕೆ ಬರಲ್ಲ. ಮಾರ್ಕೆಟ್ ರೇಟ್ ಇಟ್ಟರೆ ಮಾತ್ರ ಬರ್ತಾರೆ. ಹತ್ರನೂ ಆಗತ್ತೆ ಮತ್ತು ರೇಟು ಮಾರ್ಕೆಟದ್ದು ರೇಟ್ ಇದೆ ಅಂತ ಹೇಳಿ ಬರ್ತಾರವರು, ಇಲ್ಲ ಅಂದರೆ ಬರಲ್ಲ. ಹೀಗಾಗಿ ಮಾರ್ಕೆಟ್ ರೇಟನ್ನೇ ಇಡಬೇಕಾಗತ್ತೆ. ಇದು ನೋಡಿ, ಈಗ ಎಲ್ಲ ಕಲರ್ ಇದೆ ಇದರಲ್ಲಿ. ಈ ಮೆಹಂದಿ ಕಲರ್ ಒಳಗೆ ಎಷ್ಟು ಥರ ಇದೆ, ಆಮೇಲೆ ಪಿಂಕ್ ಕಲರ್ ಒಳಗೆ ಎಷ್ಟು ಥರ ಇದೆ, ಪ್ರತಿಯೊಂದು ಕಲರಲ್ಲೂ ಬೇರೆ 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 ಕಲರ್ ಇದೆ. ಸ್ವಲ್ಪ ಸ್ವಲ್ಪಲ್ಲಿ ಫರಕ್ ಇರುತ್ತೆ, ತುಂಬ ಕಲರ್ ಇರುತ್ತೆ. ಒಂದೇ ಕಲರಲ್ಲಿ ಎಷ್ಟೋ ಕಲರ್ಗಳು ಇರುತ್ತೆ. ಅದೆಲ್ಲ ನೋಡಿಕೊಂಡು ನಾವು ತರಬೇಕಾಗತ್ತೆ. ನೋಡಿ, ಎಲ್ಲ ಕಲರ್ ನೋಡಿ ತಂದಿದ್ದೀನಿ ಅಂದರೂ ಮತ್ತೆ ಕಲರು ಇರುತ್ತೆ. ಸುಮಾರು 3000 ಕಲರ್ಗಳಿದೆ. ಅದರಲ್ಲಿ ಅಷ್ಟೊಂದು ನಮಗೆ ತರೋದಕ್ಕಂತೂ ಆಗಲ್ಲ. ಅಷ್ಟು ಅಂಗಡೀಲಿ ಅಷ್ಟು ಕಲರ್ ಇರೋದು ಇಲ್ಲ. ಅಲ್ಲಿ ಒಂದು ಸಿಕ್ಕರೆ ಒಂದೊಂದು ಕಲರೇ ಇರೋದಿಲ್ಲ. ನಾವು ನೋಡಿ ಅದರಲ್ಲೇ ನೋಡಿಕೊಂಡು ಕಲರೆಲ್ಲ ಆರಿಸ್ಕೊಂಡು ಮಾಡಿ ತರಬೇಕಾಗತ್ತೆ. ಮತ್ತು ನಿಮಗೆ ಅಲ್ಲಿ ಹೋಲ್ಸೇಲ್ ರೇಟ್ ಸಿಗುತ್ತೆ. ನಿಮಗೇನಿಲ್ಲ ಅಂದರೂ ಒಂದು ಫಾಲ್ ಮೇಲೆ ನಿಮಗೆ 5 ರೂಪಾಯಿ ಅಂತೂ ಸಿಕ್ಕೇ ಸಿಗುತ್ತೆ. ನೀವು ಆರಾಮಾಗಿ ನೀವು ಮಾಡಬಹುದು ಈ ಬಿಸ್ನೆಸ್ಸನ್ನು. ಮನೆಯಲ್ಲಿ ಖಾಲಿ ಕೂತವರು, ಹೊರಗಡೆ ಹೋಗೋದಕ್ಕೆ ಆಗೋದಿಲ್ಲ ಅನ್ನೋರು, ಮಕ್ಕಳಿಟ್ಕೊಂಡು ಹೊರಗಡೆ ಮಾಡೋದಕ್ಕಾಗಲ್ಲ, ಏನು ಮಾಡೋ ಅಂಗಡಿ ಶಾಪ್ ಗೀಪ್ ಇಡೋದಕ್ಕಾಗಲ್ಲ ಅನ್ನೋರು ಈ ಥರ ನೀವು ಮನೆಯಲ್ಲಿ ಇಟ್ಕೊಂಡು ಫಾಲ್ಸು, ಲೈನಿಂಗು, ಆಮೇಲೆ ಥ್ರೆಡ್ಡು, ಮತ್ತು ಇವು ಟೇಲ್ರಿಂಗ್ ಬೇರೆ ಬೇರೆ ಸೂಜಿ, ಲೇಸ್ಗಳು, ಮತ್ತು ಟೇಶ್ನರಿ ಏನಾದರೂ ನೀವು ಅದರಲ್ಲಿ ಇಡ್ಬೋದು. ಈ ಥರ ಎಲ್ಲ ಇಟ್ಕೊಂಡು ನೀವು ಮಾಡಿದರೆ ನೀವು ಮನೆಯಲ್ಲಿಯೇ ಏನಿಲ್ಲ ಅಂದರೂ ಒಂದು 10,000 ತನಕ ಆರಾಮಾಗಿ ಮಾಡ್ಬೋದು. ಅದು ಏರಿಯಾ ಮೇಲೂ ಡಿಪೆಂಡ್ ಆಗುತ್ತೆ. ಏರಿಯಾ ನಡೆಯುತ್ತೆ ಅಂದರೆ ಪರವಾಗಿಲ್ಲ, ನಡೆಯೋದೇ ಇಲ್ಲ, ಇಲ್ಲಿ ಹತ್ತಿರನೇ ಅಂಗಡಿಗಳಿದ್ದಾವೆ, ಮಾರ್ಕೆಟ್ ಹತ್ತಿರ ಇದೆ ಅನ್ನೋರು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಮಾರ್ಕೆಟ್ ಹತ್ತಿರ ಇದ್ದರೆ ಅವರು ಮಾರ್ಕೆಟಿಗೆ ಹೋಗ್ತಾರೆ, ಬರಲ್ಲ. ಮಾರ್ಕೆಟ್ ಸ್ವಲ್ಪ ದೂರ ಇದ್ದವರು ಈ ಥರ ಮಾಡ್ಬೋದು.
ಮಾಡಿದರೆ ತುಂಬಾ ಒಳ್ಳೆಯದು. ಮತ್ತು ನೀವು ಇದರ ಜೊತೆ ನೀವು ಮತ್ತು ಬೇರೆ ಬೇರೆ ಮೆಹಂದಿ ಪೌಡ್ರ್ ಪ್ಯಾಕೆಟು ಮತ್ತು ಹೇರ್ ಡೈ ಪ್ಯಾಕೆಟು, ಟಿಕ್ಕಳಿ ಇವೆಲ್ಲನೂ ನೀವು ಇಡ್ಬೋದು. ಲೇಡೀಸ್ಗೆ ಏನೇನು ಐಟಮ್ ಬೇಕು ಅದೆಲ್ಲವೂ ನೀವು ಇಡ್ಬೋದು ಅದರ ಜೊತೆ. ಆರಾಮಾಗಿ ಇದ್ರ ಜೊತೆ ನೀವು ಇದೇ ಒಂದು ಬಿಸ್ನೆಸ್ಸಾಗಿ ನೀವು ಮನೆಯಲ್ಲೇ ಮಾಡ್ಕೋಬಹುದು. ಮನೆಯಲ್ಲೇ ಅಡುಗೆ ಮಾಡಿಕೊಂಡು, ಮನೆ ಕೆಲಸ ಎಲ್ಲ ಮಾಡಿಕೊಂಡು ಆರಾಮಾಗಿ ಮಾಡ್ಬೋದು. ಒಂದು ಚಿಕ್ಕ ಬೋರ್ಡ್ ಹಾಕಿ ಅಂದರೆ ಜನಕ್ಕೆ ಗೊತ್ತಾಗತ್ತೆ. ಮತ್ತು ಮನೆಯಲ್ಲಿ ಮಕ್ಕಳು ನೋಡಿಕೊಂಡು, ಎಲ್ಲ ನೋಡಿಕೊಂಡು, ಮನೆಯವರಿಗೆಲ್ಲ ನೋಡಿಕೊಂಡು ನೀವು ಆರಾಮಾಗಿ ಮಾಡ್ಬೋದು. ಟೇಲರ್ ಇದ್ದವರಿಗಂತೂ ತುಂಬಾ ಲಾಭ ಇದೆ. ಯಾಕಂದರೆ ಅವರು ಬ್ಲೌಸು, ಪಿಕೋ ಫಾಲ್ಸು ಎಲ್ಲ ಮಾಡ್ತಿರ್ತಾರಲ್ವ, ಅವರಿಗೂ ಹೊರಗಡೆಯಿಂದ ತರೋದು ತೊಂದರೆ ಆಗುತ್ತೆ. ಅಂಥವರು ಮನೆಯಲ್ಲೇ ತಂದಿಟ್ಕೊಂಡು ಸೇಲು ಮಾಡ್ಬೋದು ಮತ್ತು ಅವರಿಗೂ ಉಪಯೋಗ ಆಗುತ್ತೆ. ಹೊರಗಡೆ ಹೋಗಿ ತರೋದು ತಪ್ಪುತ್ತೆ. ಇದರಿಂದ ಸಹ ಟೈಮು ತುಂಬ ಸೇವ್ ಆಗುತ್ತೆ, ಹೊಲಿಯೋದಕ್ಕೂ ಟೈಮು ಸಿಗುತ್ತೆ, ಅವರಿಗೂ ತುಂಬಾ ಅನುಕೂಲ ಆಗುತ್ತೆ. ಮತ್ತು ಇದರ ಜೊತೆ ಅವರು ಬಟ್ಟೆ ತಂದು ಬಟ್ಟೆ ಬಿಸ್ನೆಸ್ ಕೂಡ ಮಾಡ್ಬೋದು. ಆಮೇಲೆ ಎಲ್ಲ ಥರ ಲೈನಿಂಗು, ಪ್ರತಿಯೊಂದನ್ನು ಲೈನಿಂಗ್ ಪೀಸ್ ಸಿಗುತ್ತೆ. ಇದು ನೋಡಿ, ಇದು ಲೈನಿಂಗ್ ಪೀಸ್, ಇದು 80 ಸೆಂಟಿಮೀಟ್ರ್ ಇರುತ್ತೆ ಇದು. ಇದರಲ್ಲಿ ಸಾರಿ ಪನ್ನ ಇರುತ್ತೆ, ಇದು ಸಾರಿ ಪನ್ನ ಇರುತ್ತೆ, ದೊಡ್ಡದಾಗಿರುತ್ತೆ, ಆರಾಮಾಗಿ ಸಾಲುತ್ತೆ. 80 ಸೆಂಟಿಮೀಟರ್ ಆರಾಮಾಗಿ ಬ್ಲೌಸ್ಗೆ ಬರುತ್ತೆ. ಇದನ್ನು ತಂದಿಟ್ಕೋಬಹುದು. ಇದರಿಂದನೂ ಅವರಿಗೆ ತುಂಬ ಅನುಕೂಲ ಆಗುತ್ತೆ, ಟೇಲರ್ ಇದ್ದವರಿಗೆ ಅವರಿಗೂ ಆಗುತ್ತೆ ಮತ್ತು ಸೇಲ್ ಮಾಡೋದಕ್ಕೂ ಆಗುತ್ತೆ. ಎರಡು ಕಡೆಯಿಂದ ಲಾಭ ಆಗುತ್ತೆ. ಅವರಿಗೂ ಕಡಿಮೆ ರೇಟ್ ಬೀಳುತ್ತೆ, ಆಮೇಲೆ ಸೇಲು ಮಾಡ್ಬೋದು. ಇದರಿಂದ ಎರಡು ಥರ ಲಾಭ ಇದೆ. ಹೀಗೂ ಮಾಡ್ಬೋದು ಟೇಲರ್ಗಳು. ಆಮೇಲೆ ಮನೆಯಲ್ಲೇ ಇರುವ ಹೆಣ್ಮಕ್ಳು ಖಾಲಿ ಇದ್ದರೆ ಈ ಥರ ಬಿಸ್ನೆಸ್ ಅವರು ಕೂಡ ಮಾಡ್ಬೋದು. ಈಗ ಹೊರಗಡೆ ದೂರ ಹೋಗಿ ತರೋದಕ್ಕಂತೂ ತುಂಬ ಪ್ರಾಬ್ಲಮ್ ಆಗುತ್ತೆ. ಒಬ್ಬೊಬ್ಬರೇ ಇರ್ತಾರೆ, ಅವರಿಗೆ ಹೋಗೋದಕ್ಕೆ ಟೈಮ್ ಇರಲ್ಲ. ಅಂಥವ್ರಿಗಂತೂ ತುಂಬಾ ಒಳ್ಳೆಯದು ಇದು. ಮನೆ ಹತ್ರನೇ ಸಿಗುತ್ತೆ ಅಂದರೆ ನಿಮ್ಮ ಹತ್ರ ಬಂದು ಅವರು ಒಯ್ತಾರೆ. ಆಗ ನಿಮಗೂ ಒಂದು ಬಿಸ್ನೆಸ್ ಆಗುತ್ತೆ, ಅವರಿಗೂ ಅನುಕೂಲ ಆಗುತ್ತೆ. ಈ ಥರ ನೀವು ಮಾಡ್ಬೋದು. ಮತ್ತು ಇದ್ರ ಜೊತೆ ಬೇರೆ ಬೇರೆ ಮತ್ತೇನಾದರೂ ಜ್ಯುವೆಲರಿ ಐಟಮು ಈ ಥರ ಎಲ್ಲ ನೀವು ತಂದಿಟ್ಕೋಬಹುದು. ಹೆಣ್ಮಕ್ಳಿಗೆ ಏನೇನು ಬೇಕಾಗುತ್ತೆ ಅಂಥದ್ದೆಲ್ಲ ನೀವು ತಂದು ಇಟ್ಕೊಂಡು ಮಾಡ್ಬೋದು. ಅಂಡರ್ ಗಾರ್ಮೆಂಟ್ಸ್ ಆಗಲಿ, ಬಟ್ಟೆ ಎಲ್ಲ ತಂದು ಅದನ್ನು ಇಟ್ಕೋಬೋದು. ಲೇಡೀಸ್ ಅಂತೂ ಬಂದೇ ಬರ್ತಾರೆ, ಇಲ್ಲೇ ಸಿಗುತ್ತೆ, ಒಳ್ಳೆ ಕ್ವಾಲಿಟಿ ರೀಸನೇಬಲ್ ರೇಟ್ ಸಿಗುತ್ತೆ ಅಂದರೆ ಯಾರು ಬರಲ್ಲ, ಬಂದೇ ಬರ್ತಾರೆ. ಕಸ್ಟಮರಿಗೆ ರೇಟು ರೀಸನೇಬಲ್ ರೇಟು ಇಡಬೇಕು ಯಾವಾಗಲೂ, ಜಾಸ್ತಿ ರೇಟ್ ಹೇಳೋದಕ್ಕೆ ಹೋಗಬಾರ್ದು. ಆವಾಗ ಕಸ್ಟಮರ್ ಬಂದೇ ಬರ್ತಾರೆ. ಒಂದು ಸಲ ಬಂದು ಅವರು ತೊಗೊಂಡು ಹೋದರೆ, ಕ್ವಾಲಿಟಿ ಚೆನ್ನಾಗಿದ್ದರೆ, ರೇಟು ರೀಸನೇಬಲ್ ಆಗಿದ್ದರೆ ಅವರು ಖಂಡಿತ ಬಂದೇ ಬರ್ತಾರೆ. ಈಗ ನೋಡಿ, ಇದು ಲೈನಿಂಗು, ಈಗ ಎಲ್ಲ ಕಲರ್ಸು ಇದೆ ಇದರಲ್ಲಿ. ಪ್ರತಿಯೊಂದು ಕಲರ್ಸ್ ಆರಿಸ್ಕೊಂಡು ನಾನು ತೊಗೊಂಡು ಬಂದಿದ್ದೀನಿ. ಎಷ್ಟು ಕಲರ್ ಇದೆ ನೋಡಿ, ನೀವೇ ನೋಡಿ, ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ನಾನು. ಈ ಥರ ನಿಮಗೂ ಅನುಕೂಲ ಆಗತ್ತೆ ಅಂಥೇಳಿ ಒಂದೊಂದಾಗಿ ಎಲ್ಲನೂ ತೋರಿಸ್ತಾ ಇದ್ದೀನಿ. ನೋಡಿ, ಗ್ರೇ ಕಲರಲ್ಲಿ ಎಷ್ಟು ಥರ ಗ್ರೇ ಕಲರ್ ಇದೆ, ಈ ಪರ್ಪಲಲ್ಲಿ ಎಷ್ಟು ಥರ ಪರ್ಪಲ್ ಕಲರ್ ಇದೆ, ಪ್ರತಿಯೊಂದು ಬ್ಲೂ ಕಲರಲ್ಲಾಗಲಿ ಪ್ರತಿಯೊಂದು ಕಲರಲ್ಲೂ ಬೇರೆ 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 ಕಲರ್ ಇದೆ. ಅದೆಲ್ಲ ನೀವು ನೋಡಿಕೊಂಡು ಆರಿಸ್ಕೊಂಡು ತರಬೇಕು. ಹಾಗೆ ಅವರು ಕೊಟ್ಟಿದ್ದನ್ನು ನೀವು ತರೋದಕ್ಕೆ ಹೋಗಬೇಡಿ, ಆಮೇಲೆ ನಿಮಗೆ ಲಾಸ್ ಆಗುತ್ತೆ. ಈ ಥರ ಎಲ್ಲ ಕಲರ್ ಮಿಕ್ಸ್ ಮಾಡಿಕೊಂಡು ನೀವು ಆರಿಸ್ಕೊಂಡು ತಂದರೆ ನಿಮಗೆ ಉಪಯೋಗ. ಮತ್ತು ಕಸ್ಟಮರ್ ಬಂದರೆ ಅವರಿಗೆ ವಾಪಸ್ ಕಳಿಸೋ ಅವಶ್ಯಕತೆಯೇ ಇರಲ್ಲ. ಆರಾಮಾಗಿ ನಿಮ್ಮದು ಬಿಸ್ನೆಸ್ಸು ನಡೆಯುತ್ತೆ. ಎಲ್ಲ ಸಿಗುತ್ತೆ ಇಲ್ಲಿ ಅಂತ ಹೇಳಿ, ಎಲ್ಲ ಕಲರ್ ಇರುತ್ತೆ ಅಂತ ಹೇಳಿ ಮತ್ತೊಮ್ಮೆ ಅವರು ಬರ್ತಾರೆ ನಿಮ್ಮ ಹತ್ರ. ಇದು ನೋಡಿ, ಇದು ನಾನು ಎಷ್ಟು ಪೀಸ್ ಅಂದರೆ 200 ಪೀಸ್ ತಂದು ತರಿಸಿದ್ದೀನಿ. ಯಾಕಂದರೆ ನಾನು ಟೈಲರಿಂಗ್ ಮಾಡ್ತೀನಲ್ವ, ಹೀಗಾಗಿ ನನಗೂ ಬೇಕಾಗತ್ತೆ ಟೈಲರಿಂಗ್ ಬ್ಲೌಸಿಗೆ. ನನಗೂ ಹೊರಗಡೆ ಹೋಗೋದು ತಪ್ಪುತ್ತೆ, ಆಮೇಲೆ ಮತ್ತು ಇಲ್ಲಿ ಸೇಲ್ ಮಾಡೋಕ್ಕೂ ಆಗತ್ತೆ ಅಂತ ಹೇಳಿ ನಾನು 200 ಪೀಸನ್ನು ತರಿಸಿದ್ದೀನಿ. ನೋಡಿ, ಎಲ್ಲ ಕಲರು ತೊಗೊಂಡು ಬಂದಿದ್ದೀನಿ ನಾನು ಎಲ್ಲ. ಇದಕ್ಕೆ ನನಗೆ ಸುಮಾರು ಟೈಮ್ ಆಯಿತು, ಇದೆಲ್ಲ ಆರಿಸ್ಕೊಂಡು ತರೋದ್ರೊಳಗೆ ನನಗೆ ತುಂಬ ಟೈಮ್ ಆಯಿತು. ಇಲ್ಲ ಅಂದರೆ ನಾನು ವಿಡಿಯೋ ಮಾಡಿಕೊಂಡು ನಿಮಗೆ ತೋರಿಸ್ತಾ ಇದ್ದೆ, ಅದಕ್ಕೆ ನನಗೆ ಟೈಮೇ ಸಿಗಲಿಲ್ಲ. ಇನ್ನೊಂದು ಸಲ ಹೋದಾಗ ಖಂಡಿತ ವಿಡಿಯೋ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ ನಾನು. ನೀವು ಹುಬ್ಳಿಗೆ ಹೋದರೆ ನಿಮಗೆ ದುರ್ಗದ ಬೈಲ್ ಹೋಲ್ಸೇಲ್ ಮಾರ್ಕೆಟ್ ಅಂದರೆ ಯಾರು ಬೇಕಾದರೂ ಹೇಳ್ತಾರೆ. ನೀವು ಅಲ್ಲಿಗೆ ಹೋಗಿ ಆರಾಮಾಗಿ ನೀವು ತಗೊಂಡು ಬರ್ಬೋದು. ತುಂಬ ಜನ ಅಲ್ಲಿ ಹೋಗಿ ತೊಗೊಂಡು ಬಂದು ವ್ಯಾಪಾರ ಮಾಡ್ತಾ ಇದ್ದಾರೆ. ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ಲ ಹೋಗಿ ಎಲ್ಲಿಂದ ಎಲ್ಲಿಂದ ಹೋಗಿ ಸುಮಾರು ದೂರ ದೂರದಿಂದ ಎಲ್ಲ ಬಂದು ಇಲ್ಲಿ ಹೋಲ್ಸೇಲ್ ಮಾರ್ಕೆಟಲ್ಲಿ ತೊಗೊಂಡು ಹೋಗ್ತಾರೆ. ಹಳ್ಳಿಗಳಲ್ಲಿ ಮತ್ತು ಬೇರೆ ಬೇರೆ ಸಣ್ಣ ಸಣ್ಣ ಊರುಗಳಲ್ಲಿ ಎಲ್ಲ ತೊಗೊಂಡು ಇಲ್ಲಿ ಬಂದು ತೊಗೊಂಡು ಹೋಗ್ತಾರೆ. ಟ್ರಾನ್ಸ್ಪೋರ್ಟಿಗೆ ಹಾಕ್ಕೊಂಡು ತೊಗೊಂಡು ಹೋಗ್ತಾರೆ ಅವರು. ನಾನು ಇಲ್ಲೇ ನಮ್ಮ ಹತ್ತಿರ ಅಲ್ವಾ, 20 ಕಿಲೋಮೀಟ್ರ್ ನಮ್ಮದು ಧಾರವಾಡದಿಂದ ಹುಬ್ಬಳ್ಳಿ. ನಾನು ಬಸ್ ಮೇಲೆ ತೊಗೊಂಡು ಬಂದಿದ್ದೀನಿ.
ನಮ್ಮ ಜಾಸ್ತಿ ಏನಿರಲಿಲ್ಲಲ್ಲ. ಈಗ ಬಟ್ಟೆ ಗಿಟ್ಟೆ ಜಾಸ್ತಿ ಎಲ್ಲ ತೊಗೋಬೇಕಂದ್ರೆ ಟ್ರಾನ್ಸ್ಪೋರ್ಟಿಗೆ ಹಾಕಬೇಕಾಗತ್ತೆ. ಅವರು ಹಾಕ್ತಾರೆ, ನೀವು ನಿಮ್ಮ ಊರಲ್ಲಿ ಹೋಗಿ ತೊಗೊಂಡು ಬರ್ಬೋದು. ಈ ಥರ ಮಾಡಿದರೆ ನಿಮಗೆ ತುಂಬಾ ಉಪಯೋಗ ಇದೆ. ಏನೂ ನನಗೆ ಬರಲ್ಲ ಅನ್ನೋರು ಈ ಥರ ಬಿಸ್ನೆಸ್ಸನ್ನು ಆರಾಮಾಗಿ ಮಾಡ್ಬೋದು. ಇದಕ್ಕೇನು ಬರಬೇಕಂತಿಲ್ಲ, ಕರೆಕ್ಟಾಗಿ ವ್ಯಾಪಾರ ಮಾಡಲಿಕ್ಕೆ ಬಂದರೆ ಸಾಕು. ಎಷ್ಟು ಲಾಭ ಬಂತು, ಎಷ್ಟು ಲಾಭ ಹೋಯಿತು ಎಲ್ಲ ಪ್ರತಿಯೊಂದನ್ನು ಲೆಕ್ಕ ಮಾಡಿ ಇಟ್ಕೊಳ್ಳಿ. ಲಾಭ ಎಷ್ಟು ಬಂತು ಬರಲಿಲ್ಲ ಅಂತ ಹೇಳಿ ಒಂದು ಬುಕ್ನಲ್ಲಿ ಎಲ್ಲ ಹಚ್ಚಿಟ್ಕೊಳ್ಳಿ. ಸೇಲ್ ನಿಮ್ಗೆ ಹೇಗಾಗತ್ತೆ ಹಾಗೆಲ್ಲ ಒಂದು ಬುಕ್ನಲ್ಲಿ ಹಚ್ಚಿಟ್ಕೊಂಡ್ರೆ ಲಾಭ ಆಗಿದ್ದೆಲ್ಲ ನಿಮಗೆ ಗೊತ್ತಾಗತ್ತೆ. ನೀವು ಇದಕ್ಕೆಲ್ಲ ನೀವು ಜಾಸ್ತಿ ಅಮೌಂಟ್ ಹಾಕಬೇಕಂತ ಇಲ್ಲ, ಒಂದು 5,000 ಇದ್ದರೆ ಸಾಕು. ಅಷ್ಟರಲ್ಲಿ ನೀವು ತೊಗೊಂಡು ಬಂದು ಫಸ್ಟಿಗೆ ಒಂದು 100 ಪೀಸು ಲೈನಿಂಗು, ಒಂದು 100 ಪೀಸು ಫಾಲು ಫಸ್ಟಿಗೆ ತೊಗೊಂಡು ಬರ್ರಿ. ಆಮೇಲೆ ಸ್ವಲ್ಪ ಲೇಸು ಮತ್ತು ಥ್ರೆಡ್ಡು ಇದೆಲ್ಲ ಒಂದು ಬಾಕ್ಸ್ 100 ದಾರದ ರೀಲಿಂದು ಒಂದು 100ದ್ದು ಬಾಕ್ಸು, ಆಮೇಲೆ ಸ್ವಲ್ಪ ಲೇಸು, ಅವು ಬಂಡಲೆಲ್ಲ ಸಿಗುತ್ತೆ ಕಡಿಮೆ ರೇಟಲ್ಲಿ. ಅದನ್ನು ಎಲ್ಲ ಒಂದೊಂದು ಥರ ಬಂಡಲ್ ತಂದು ನೀವು ಇಟ್ಕೊಂಡ್ರೆ ಸಾಕು. ಆಮೇಲೆ ಸ್ವಲ್ಪ ಬಾಬಿನಾಗಲಿ, ಸೂಜಿ ಆಗಲಿ, ಮತ್ತು ಟೇಲ್ರಿಂಗ್ ಒಳಗೆ ಮತ್ತು ಏನೇನಿರುತ್ತೆ ಮೆಟೀರಿಯಲ್ಸ್ ಅದೆಲ್ಲ, ಇಲಾಸ್ಟಿಕ್ ಆಗಲಿ, ಎಲ್ಲನೂ ಸ್ವಲ್ಪ ಸ್ವಲ್ಪ ನೀವು ತಂದಿಟ್ಕೊಂಡ್ರೆ ಸಾಕು. 5,000ದಲ್ಲಿ ಇದೆಲ್ಲ ಬರುತ್ತೆ. ನೀವು ತಂದಿಟ್ಕೊಂಡು ನೀವು ಆರಾಮಾಗಿ ಮಾಡ್ಬೋದು. ಮೊದಲು ನಿಮ್ಮ ಏರಿಯಾದಲ್ಲಿ ಸೇಲ್ ಆಗುತ್ತೋ ಇಲ್ಲೋ ಅಂತ ಮೊದಲು ಫಸ್ಟು ನೋಡಿ. ನೀವು ನೋಡಿಕೊಂಡು ನೀವು ಇದನ್ನು ಮಾಡಿ. ಆಗುತ್ತೆ ಅಂದ್ರೆ ಮಾತ್ರ ಮಾಡಿ, ಇಲ್ಲ ಅಂದರೆ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಒಂದೊಂದು ಏರಿಯಾದಲ್ಲಿ ಟೇಲರು ಯಾರೂ ಜಾಸ್ತಿ ಇರಲ್ಲ, ಅಂತಲ್ಲಿ ಇದು ನಡೆಯೋದಿಲ್ಲ. ಟೇಲರ್ ಜಾಸ್ತಿ ಇದ್ದಾರೆ ಮತ್ತು ಪಿಕೋ ಫಾಲ್ಸು ಮಾಡೋರು ಮನೆ ಮನೆಯಲ್ಲಿರ್ತಾರೆ, ಅಂಥವರೆಲ್ಲ ಇದ್ದರೆ ನೀವು ಈ ಥರ ಮಾಡ್ಬೋದು. ಏರಿಯಾ ಮೇಲೆ ಡಿಪೆಂಡ್ ಇರುತ್ತೆ ಅದು. ನಾವು ಏರಿಯಾ ನೋಡಿಕೊಂಡು ಮಾಡಬೇಕಾಗತ್ತೆ. ಎಲ್ಲ ಕಡೆ ಏರಿಯಾದಲ್ಲೂ ಇದು ನಡೆಯಲ್ಲ. ಟೇಲರ್ಸ್ಗಳು ಜಾಸ್ತಿ ಇದ್ದಲ್ಲಿ ಮಾತ್ರ ಇದು ನಡೆಯುತ್ತೆ. ಮತ್ತು ಮನೆ ಮನೆ ಪಿಕೋ ಫಾಲ್ಸ್ ಇದ್ದಲ್ಲೂ ಇದು ನಡೆಯುತ್ತೆ. ಅದನ್ನೆಲ್ಲ ನೀವು ನೋಡಿಕೊಂಡು ಮಾಡಿ, ಇದನ್ನು ಮಾಡಿ, ಇಲ್ಲ ಅಂದರೆ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಮತ್ತು ತಂದಿಟ್ಟುಕೊಂಡು ನಿಮಗೆ ಲಾಸ್ ಆಗುತ್ತೆ. ಇದೆಲ್ಲ ವಿಚಾರ ಮಾಡಿ. ಮತ್ತು ನೀವು ಹಾಗೆ ನಡೆಯುತ್ತೆ ಅಂದರೆ ನೀವು ಎಲ್ಲ ಐಟಮ್ನು ಸ್ವಲ್ಪ ಸ್ವಲ್ಪ ಇಟ್ಕೊಂಡು ನೀವು ಆರಾಮಾಗಿ ಮಾಡ್ಬೋದು. ಇದು ಬೇಡ ಅಂತಂದರೆ ನೀವು ಟೇಶ್ನರಿ ಮಾಡಿದರೆ ಅದಂತೂ ನಡೆದೇ ನಡೆಯುತ್ತೆ. ಯಾಕಂದರೆ ಹೆಣ್ಮಕ್ಳಿಗೆ ಪ್ರತಿಯೊಬ್ಬರಿಗೂ ಟೇಶ್ನರಿ ಐಟಮ್ ಬೇಕೇ ಬೇಕು, ಅದು ನಡೆಯುತ್ತೆ. ಅಂಥದ್ದೆಲ್ಲ ಮಾಡಿ, ಜ್ಯುವೆಲರಿ ಇದೆಲ್ಲ ಮಾಡಿ.
ನೋಡಿ, ಈ ಥರ ಲೈನಿಂಗ್ ಕ್ವಾಲಿಟಿನೂ ಚೆನ್ನಾಗಿದೆ. ಇದು ಪರವಾಗಿಲ್ಲ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಮತ್ತು ಇದು ಪನ್ನ ದೊಡ್ಡದಿರುತ್ತೆ, ಇದು ಸಾರಿ ಪನ್ನ ಇರುತ್ತೆ. ಮತ್ತು 80 ಸೆಂಟಿಮೀಟ್ರ್ ಇರುತ್ತೆ ಪೀಸು, ಚೆನ್ನಾಗಿರುತ್ತೆ. ಈ ಎಲ್ಲರೂ ಹಾಕೋದು ಇದೇ ಕ್ವಾಲಿಟಿನೇ, ಟೈಲರ್ಗಳೆಲ್ಲ ಹಾಕೋದು ಈ ಥರ ಕ್ವಾಲಿಟಿನೇ ಹಾಕ್ತಾರೆ. ಇನ್ನೊಂದು ಸೆಕೆಂಡ್ ಕ್ವಾಲಿಟಿ ಬರುತ್ತೆ, ಆದರೆ ಅದು ಪನ್ನ ಸಣ್ಣದಿರುತ್ತೆ, ಅದು ಜಾಸ್ತಿ ಇರಲ್ಲ, ಕಡಿಮೆ ಪನ್ನ ಇರುತ್ತೆ, 1 ಮೀಟ್ರ್ ಬಟ್ಟೆ ಇರುತ್ತೆ. ಅದು ರೇಟ್ ಇನ್ನೂ ಇದ್ರಕ್ಕಿಂತ ಕಡಿಮೆ ಇರುತ್ತೆ. ಮತ್ತು ಅದು ಕ್ವಾಲಿಟಿ ಸ್ವಲ್ಪ ಸುಮಾರಾಗಿರುತ್ತೆ ಅದು. ಇದು ನೋಡಿ ಲೇಸ್, ಇದು ಈ ಥರ ಲೇಸ್ ನೀವು ತಂದೆ ಇಟ್ಕೋಬೋದು. ಇದು ಮೀಟ್ರ್ ಲೆಕ್ಕ ಜನ ಒಯ್ತಾರೆ, ಮೀಟರ್ ಲೆಕ್ಕದಲ್ಲಿ ನೀವು ಕೊಡಬಹುದು. ಇದೆಲ್ಲ ಬಂಡಲ್ ನಿಮಗೆ ತುಂಬ ಕಡಿಮೆ ರೇಟಲ್ಲಿ ಸಿಗತ್ತೆ ಇದು. ಈ ಥರ ಎಲ್ಲ ಬಂಡಲ್ ತಂದು ನೀವು ಸೇಲ್ ಮಾಡಬಹುದು. ಇದು ಮಾಡಿದರೆ ಎಲ್ಲ ಚೆನ್ನಾಗಿದೆ, ಆದರೆ ನಿಮ್ಮ ಏರಿಯಾ ಮೇಲೆ ನೋಡಿ ನೀವು ಮಾಡಿ. ಮತ್ತು ನನ್ನ ವಿಡಿಯೋ ನಿಮಗೆ ಹೇಗನ್ನಿಸ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತು ನಿಮಗೆ ಚೆನ್ನಾಗಿ ಅನಿಸಿದರೆ ಒಂದು ಲೈಕ್ ಕೊಡಿ. ನೋಡಿ, ಈ ಥರ ಇದು ಥ್ರೆಡ್ ಬಟ್ಟೆ, ಇದು ಬಾರ್ಡ್ರ್ ಬ್ಲೌಸ್ ಪೀಸಿಗೆಲ್ಲ ಈ ಥರ ಥ್ರೆಡ್ ಬಟ್ಟೆಯಿಂದ ಪೈಪಿಂಗ್ ಕೊಡ್ತಾರೆ. ಅದಕ್ಕೆ ಇದು ಚೆನ್ನಾಗಾಗತ್ತೆ. ಈ ಥರ ಎಲ್ಲ ಜನ ತೊಗೊಂಡು ಹೋಗ್ತಾರೆ. ಆಮೇಲೆ ಈ ಟೇಲರ್ಗಳಿಗೆ ಇದು ಬೇಕೇ ಬೇಕು. ನನಗೆ ಬ್ಲೌಸಿಗೆ ಬೇಕಂತ ಹೇಳಿ ನಾನು ಇದನ್ನು ತಂದಿದ್ದೀನಿ ಬಟ್ಟೆ, ಗೋಲ್ಡನ್ ಕಲರ್ ಬಟ್ಟೆ. ನೋಡಿ, ಈ ಥರ ಎಲ್ಲ ತಂದಿರಿ. ಇನ್ನೂ ಸುಮಾರು ಐಟಮ್ ನಾನು ತರಬೇಕು, ಒಂದೇ ಸಲ ಟೈಮ್ ಸಾಕಾಗಲಿಲ್ಲ. ಹೀಗಾಗಿ ನಾನು ಮತ್ತೆ ಇನ್ನೊಂದು ಸಲ ಹೋಗಬೇಕು, ಥ್ರೆಡ್ಡು ಎಲ್ಲ ತರಬೇಕು. ಈಗ ಟೈಮ್ ಸಾಲಿಲ್ಲ ಅಂತ ಬಂದೆ, ಮತ್ತು ಇನ್ನೊಂದು ಸಲ ಹೋಗ್ತೀನಿ. ಇದು ನೋಡಿ ಥ್ರೆಡ್, ಇದು ಥ್ರೆಡ್ ಪೈಪಿಂಗ್, ಇದು ಬಂಡಲ್ ಸಿಗತ್ತೆ, ಈ ಥರ ಬಂಡಲ್ ಸಿಗತ್ತೆ. ಇದನ್ನು ತಂದು ಬ್ಲೌಸಿಗೆ ನಾವು ಪೈಪಿಂಗ್ ಕೊಡ್ಬೋದು. ಈ ಥರ ರೆಡಿ ಸಿಗತ್ತೆ ಇದು ಪೈಪಿಂಗು. ಈಗ ನೋಡಿ, ನಾನು ನೈಟಿನೂ ಸ್ವಲ್ಪ ತೊಗೊಂಡು ಬಂದಿದ್ದೀನಿ ಸೇಲ್ ಮಾಡೋದಕ್ಕೆ. ಈ ಥರ ಪ್ಯೂರ್ ಕಾಟನ್ ನೈಟಿ ಇದು, ತುಂಬ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸೇಲ್ ಮಾಡೋದಕ್ಕಂತ ತೊಗೊಂಡು ಬಂದಿದ್ದೀನಿ, ನೋಡಬೇಕು. ಚೆನ್ನಾಗಿ ಸೇಲ್ ಆದರೆ ಮತ್ತೆ ಬೇರೆ ಬೇರೆ ಕ್ವಾಲಿಟಿ ಮತ್ತು ಬೇರೆ ಬೇರೆ ಡಿಸೈನ್ ಎಲ್ಲ ತರಬೇಕು. ಈಗ ಸ್ವಲ್ಪ ನೋಡೋಣ ಅಂತ ತಂದಿದ್ದೀನಿ.
ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಕಲರ್ ಎಲ್ಲ ಗ್ಯಾರಂಟಿ ಇದೆ. ಕಲರ್ ಏನು ಫೇಡ್ ಆಗಲ್ಲ. ತುಂಬ ಚೆನ್ನಾಗಿದೆ ಕಲರು. ನೀವು ಈ ಥರ ಎಲ್ಲ ಮಾಡ್ಬೋದು ಆರಾಮಾಗಿ ಮನೆಯಲ್ಲಿ. ಕ್ವಾಲಿಟಿ ಚೆನ್ನಾಗಿದ್ದರೆ, ರೇಟ್ ರೀಸನೇಬಲ್ ಆದರೆ ಜನ ಆರಾಮಾಗಿ ತೊಗೊಂಡು ಹೋಗ್ತಾರೆ ಮತ್ತು ಬೇರೆದವರಿಗೂ ಹೇಳ್ತಾರೆ ಅವರು, ತೊಗೊಂಡೋಗಿ ಇಂಥಲ್ಲಿ ಚೆನ್ನಾಗಿ ಸಿಗುತ್ತೆ ಅಂತ ಹೇಳಿ ಹೇಳ್ತಾರೆ ಅವರು. ನೋಡಿ, ಈ ಥರ ಎಲ್ಲ ಮಾಡ್ಬೋದು. ಮತ್ತು ನಾನು ಮುಂದಿನ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ನಮಸ್ಕಾರ.